ಕಳೆದ ವರ್ಷ ಬಿಸಿಲಿನಲ್ಲಿ ಬೆಂದ ಮಲೆನಾಡಿಗೆ ಈಗ ವರುಣದೇವ ತಂಪೆರೆದಿದ್ದಾನೆ. 2 ವಾರಗಳಿಂದ ನಿರಂತರವಾಗಿ ಸುರಿತಾ ಇರುವ ಮಳೆ ಸ್ವಲ್ಪ ತಗ್ಗಿದಂತೆ ಕಂಡ್ರೂ ಮತ್ತೆ ಬಿರುಸಾಗ್ತಾ ಇದೆ. 2 ದಿನಗಳಿಂದ ಕಡಿಮೆಯಾಗಿದ್ದ ಮಳೆ ಗುರುವಾರ ಬೆಳಗಿನ ಜಾವದಿಂದ ಮತ್ತೆ ಜಾಸ್ತಿಯಾಗಿದೆ. ಈ ಜೋರು ಮಳೆಯೊಂದಿಗೆ ಗಾಳಿಯೂ ಬೀಸ್ತಾ ಇರೋದ್ರಿಂದ ಅಲ್ಲಲ್ಲಿ ಮರಗಳು ಕೂಡ ನೆಲಕ್ಕುರುಳಿವೆ. ಇನ್ನು ತಾಲೂಕುವಾರು ಮಳೆಯ ಪ್ರಮಾಣ ನೋಡೋದಾದ್ರೆ Shivamogga ದಲ್ಲಿ 19.90 ಮಿಲಿಮೀಟರ್ನಷ್ಟು ಮಳೆಯಾಗ್ತಾ ಇದ್ರೆ Bhadravathi ಯಲ್ಲಿ 20.50 ಮಿಲಿಮೀಟರ್ನಷ್ಟು ಮಳೆ ದಾಖಲಾಗಿದೆ. ಇನ್ನು ಶಿಕಾರಿಪುರದಲ್ಲಿ 18.30 ಮಿಲಿಮೀಟರ್, ಸೊರಬದಲ್ಲಿ 21.60 ಮಿಲಿಮೀಟರ್, thirthahalli ಯಲ್ಲಿ ಬರೋಬ್ಬರಿ 86.60 ಮಿಲಿಮೀಟರ್ನಷ್ಟು ಮಳೆ ದಾಖಲಾಗಿದೆ. ಸಾಗರದಲ್ಲಿ 55.50 ಮಿಲಿಮೀಟರ್, ಹೊಸನಗರದಲ್ಲಿ 77.10 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಇನ್ನು ಮಾಸಿಕಲ್, ಹುಲಿಕಲ್, ಯಡೂರು, ಮಾಣಿಯಲ್ಲಿಯೂ ಕೂಡ ಮಳೆಯ ಪ್ರಮಾಣ ಅಧಿಕವಾಗಿದ್ದು, ಮಾಸಿಕಟ್ಟೆಯಲ್ಲಿ 165 ಮಿಲಿಮೀಟರ್ನಷ್ಟು ಮಳೆಯಾಗಿದ್ರೆ ಹುಲಿಕಲ್ನಲ್ಲಿ 180 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಯಡೂರಿನಲ್ಲಿ 157 ಮಿಲಿಮೀಟರ್, ಮಾಣಿಯಲ್ಲಿ 148 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, ಮಳೆಯೊಂದಿಗೆ ಜೋರು ಗಾಳಿ ಕೂಡ ಬೀಸ್ತಾ ಇದ್ದು ಜನರಲ್ಲಿ ಆತಂಕ ಹೆಚ್ಚಾಗಿದೆ.
ನಿಮ್ದಾ?
ಕಳೆದ ವರ್ಷ ಬರಗಾಲ ಮಲೆನಾಡನ್ನ ತೀವ್ರವಾಗಿ ಕಾಡಿತ್ತು. ಕುಡಿಯೋದಕ್ಕೆ ನೀರಿಲ್ಲ, ಕೃಷಿ ಚಟುವಟಿಕೆಗಳಿಗೆ ನೀರಿಲ್ಲ, ಎಲ್ಲಾ ಕಡೆ ಒಂದೇ ಮಾತು, ನೀರಿಲ್ಲ ಅನ್ನುವಂಥದ್ದು. ಬೋರ್ ತೋಡಿದ್ರೂ ನೀರು ಬರ್ತಾ ಇಲ್ಲ, ಬಾವಿಯಲ್ಲೂ ನೀರಿಲ್ಲ, ಕೆರೆಗಳಲ್ಲೂ ನೀರಿಲ್ಲ, ನದಿಯಲ್ಲೂ ನೀರಿಲ್ಲ. ಮಳೆಗಾಲದಲ್ಲಿ ಇಂತಹ ಪರಿಸ್ಥಿತಿ ಕಳೆದ ವರ್ಷ ಉದ್ಭವಿಸಿತ್ತು. ಆದ್ರೆ ಈ ವರ್ಷ ಎಲ್ಲಿ ನೋಡಿದ್ರೂ ನೀರೇ ನೀರು ಕಾಣಸಿಗ್ತಾ ಇದೆ. ಕಳೆದ 15 ದಿನದಿಂದ ಮಳೆರಾಯ ಅಬ್ಬರಿಸ್ತಾ ಇದ್ದು ಮಲೆನಾಡು ಅಕ್ಷರಶಃ ನಲುಗಿ ಹೋಗಿದೆ.
ಮಲೆನಾಡಿನಲ್ಲಿ ಕಳೆದ 15 ದಿನಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದ್ದು ಪ್ರತಿ ತಾಲೂಕುಗಳಲ್ಲೂ ಕೂಡ ಮಳೆಯ ಅಬ್ಬರ ಜಾಸ್ತಿಯಾಗಿದೆ. ಮಧ್ಯದಲ್ಲಿ ಒಂದೆರಡು ದಿನ ಮಳೆ ಕಡಿಮೆ ಆಯಿತು, ಅಬ್ಬ ಈಗಲಾದ್ರೂ ಸ್ವಲ್ಪ ನಿರಾಳವಾಗಿರ್ಬೋದು ಅಂತ ಅನ್ಕೊಳ್ತಾ ಇದ್ದಂತ ಸಂದರ್ಭದಲ್ಲಿ ಮತ್ತೆ ಮಳೆರಾಯನ ಆರ್ಭಟ ಜೋರಾಗಿದೆ. ಕಳೆದ 3-4 ದಿನಗಳಿಂದ ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಮಳೆಗೆ ಮಲೆನಾಡಿನಲ್ಲಿ ಹಲವಾರು ಕಡೆ ಪ್ರವಾಹ ಪರಿಸ್ಥಿತಿ ಉದ್ಭವಿಸಿದೆ. ಇನ್ನು ಯಾವ ತಾಲೂಕಿನಲ್ಲಿ ಎಷ್ಟು ಪ್ರಮಾಣದಲ್ಲಿ ಮಳೆಯಾಗಿದೆ ಅನ್ನೋದನ್ನ ನೋಡೋದಾದ್ರೆ Shivamogga ದಲ್ಲಿ 19.90 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. Bhadravathi ಯಲ್ಲಿ 20.50 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಶಿಕಾರಿಪುರದಲ್ಲಿ 18.30, ಸೊರಬದಲ್ಲಿ 21.60, thirthahalli ಯಲ್ಲಿ 86.60. ಇಡೀ Shivamogga ಜಿಲ್ಲೆಯಲ್ಲಿ thirthahalli ಯಲ್ಲಿ ಕಳೆದ ದಿನ ವ್ಯಾಪಕ ಪ್ರಮಾಣದಲ್ಲಿ ಮಳೆ ಸುರಿದಿದೆ. ಇನ್ನು ಸಾಗರದಲ್ಲಿ 55.50 ಮಿಲಿಮೀಟರ್ನಷ್ಟು ಮಳೆ, ಹೊಸನಗರದಲ್ಲಿ 77.10 ಮಿಲಿಮೀಟರ್ನಷ್ಟು ಮಳೆ ದಾಖಲಾಗಿದೆ. ಇನ್ನು Shivamogga ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶಗಳು ಅಂದ್ರೆ ಹುಲಿಕಲ್, ಮಾಸ್ತಿಕಟ್ಟೆ, ಯಡೂರು ಮತ್ತು ಮಾಣಿ. ಹೊಸನಗರ ತಾಲೂಕಿನಲ್ಲಿರುವಂತಹ ಈ ಸ್ಥಳಗಳಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗಿದ್ದು, ಮಾಸ್ತಿಕಟ್ಟೆಯಲ್ಲಿ 165 ಮಿಲಿಮೀಟರ್, ಹುಲಿಕಲ್ನಲ್ಲಿ 180 ಮಿಲಿಮೀಟರ್, ಯಡೂರಿನಲ್ಲಿ 157 ಮಿಲಿಮೀಟರ್ ಹಾಗೂ ಮಾಣಿಯಲ್ಲಿ 148 ಮಿಲಿಮೀಟರ್ ಮಳೆ ದಾಖಲಾಗಿದೆ.
ನಿಮ್ದಾ?